ಎಲ್ಲರಿಗೂ ನಮಸ್ಕಾರ. ಪ್ರಾತಸ್ಮರಣೀಯರಾದಂಥ ಸಾಳುವ ನರಸಿಂಹರಾಯರು ಸಾವಿರದ ನಾನ್ನೂರ ತೊಂಬತ್ತೇಳರಲ್ಲಿ ನಿಧನ ಹೊಂದಿದರು. ಅವರ ಗುಣಗಳನ್ನು ನಾವು ನಿನ್ನೆ ಎಲ್ಲ ವರ್ಣನೆ ಮಾಡಿ ನಾವು ಒಂಥರ ಸಾರ್ಥಕ ಭಾವನೆ ಪಡ್ಕೊಂಡಿದ್ದೀವಿ ಅಲ್ವಾ? ಕೇಳಿದವ್ರು ನೀವು, ಹೇಳಿದವ್ರು ನಾನು, ಇಬ್ರಿಗೂ ಒಂಥರ ಸಾರ್ಥಕ ಭಾವನೆ. ಈಗ ಅವರ ಮಗನಾದಂಥ ಇಮ್ಮಡಿ ನರಸಿಂಹನ ಬಗ್ಗೆ ನೋಡೋಣ. ಸಾವಿರದ ನಾನ್ನೂರ ತೊಂಬತ್ತೆಂಟರಿಂದ ಸಾವಿರದ ಐನೂರ ಆರರವರೆಗೆ ಇಮ್ಮಡಿ ನರಸಿಂಹ ಅಧಿಕಾರಕ್ಕೆ ಬರ್ತಾನೆ. ಒಬ್ಬನೇ ಮಗ, ಇನ್ನೊಬ್ಬ ಅಕಾಲ ಮರಣಕ್ಕೀಡಾಗ್ತಾನೆ ಅಂತ ನಾನು ನಿನ್ನೆನೆ ಹೇಳಿದ್ದೀನಿ. ಇವನಿಗೆ ಭುಜಬಲರಾಯ, ತಮ್ಮರಾಯ, ಧರ್ಮರಾಯ ಅಂತ ಬೇರೆ ಬೇರೆ ಹೆಸರಿತ್ತಂತೆ. ಇವನು ನರಸಿಂಹ ಸಾಳುವ ನರಸಿಂಹರಾಯರು ಬದುಕಿರುವಾಗಲೇ ಸಾಮ್ರಾಜ್ಯದ ಅಧಿಕಾರವನ್ನು, ಸಾಮ್ರಾಜ್ಯದ ಬಿರುದುಗಳನ್ನು ಕೊಟ್ಟು ತನಗೆ ಸಮನಾದ ಅಧಿರಾಜನನ್ನಾಗಿ ಮಾಡ್ಕೊಂಡಿದ್ದ. ಅಂದ್ರೆ ತಮ್ ನೋಡ್ರಿ, ಸಾಳುವ ನರಸಿಂಹರಾಯರು ಇದ್ದೊಬ್ಬ ಮಗನ್ನ ಫಸ್ಟೇ ಟ್ರೈನಿಂಗು, ಮುಂಚೆನೆ ಬಂದ್ಬಿಡು ನೀನು, ನಾನು ಸತ್ತ ಮೇಲೆ ಯಾಕೆ ರಾಜನಾಗಿ ನೀನು ಹೊಸದಾಗಿ ತಡ್ಕಾಡೋದು ಯಾಕೆ, ನಾನು ಇದ್ದಂಗೆ ಪವರ್ಗೆ ಬಂದ್ಬಿಡು ಅಂತ ಹೇಳಿ ಜೊತೆಲೆ ಕೂರಿಸ್ಕೊಂಡ್ಬಿಟ್ಟಿದ್ರು. ಸೊ ಹಂಗಾಗಿ ಅವ್ರಿಗೆ ಈಸಿ ಆಯಿತು ಅಂತ ಬರೀತಾನೆ. ಆದರೆ ಅವನಿಗಷ್ಟು ಈಸಿ ಆಗಿರಲಿಲ್ಲ. ಯಾಕೆಂದ್ರೆ ಸಾಳುವ ನರಸಿಂಹರಾಯರು ಗೆದ್ದಿದ್ದು ತನ್ನ ಸೇನಾಧಿಪತಿಗಳಿಂದ ಅಂತ ನಾನು ನಿನ್ನೆನೆ ಹೇಳಿದ್ದೀನಿ. ಅದರಲ್ಲಿ ಮಹತ್ವಾಕಾಂಕ್ಷಿಯು ವಿಜಯನಗರದ ಅಭ್ಯುದಯಕ್ಕೆ ಕಾರಣರಾದಂಥವರು ನರಸನಾಯಕರು. ನರಸನಾಯಕ ಇವನನ್ನು ಟೇಕ್ ಓವರ್ ಮಾಡ್ತಾನೆ. ಹೇಗೆ ಟೇಕ್ ಓವರ್ ಮಾಡ್ತಾನೆ? ನರಸಿಂಹನು ಪಟ್ಟಕ್ಕೆ ಬಂದಾಗ ಇನ್ನೂ ಚಿಕ್ಕವನಾಗಿದ್ದನು. ಯಾರು? ಇಮ್ಮಡಿ ನರಸಿಂಹ. ಆದ್ರಿಂದ ತಂದೆ ಸಾಳುವ ನರಸಿಂಹರಾಯರು ಸಾಯುವಾಗ ಸಾಮ್ರಾಜ್ಯದ ಕಾರ್ಯಭಾರವನ್ನು ಮುಖ್ಯ ಸೇನಾಧಿಪತಿಯು ಮಹಾಪ್ರಧಾನಿಯೂ ಆದ ನರಸನಾಯಕರಕ್ಕೆ ಒಪ್ಪಿಸಿ ಅವನ ಮೇರೆಗೆ ರಾಜ್ಯ ಸೂತ್ರಗಳನ್ನೆಲ್ಲ ತನ್ನ ಕೈಗೆ ತೆಗೆದುಕೊಂಡು ಧುರಂಧರವಾಗಿ ಆಡಳಿತವನ್ನು ನಡೆಸಿದನು. ಗೊತ್ತಾಗುತ್ತಲ್ಲ ಯಾರು ಕೇಪಬಲ್ಲು, ಯಾರು ಈ ರಾಜ್ಯ ನನ್ನ ಮುಂದಕ್ಕೆ ನಡ್ಸ್ಕೊಂಡು ಹೋಗೋರು ಅಂತ. ಹಂಗಾಗಿ ಸಾಳುವ ನರಸಿಂಹರಾಯರು ತನ್ನ ಪ್ರಧಾನಮಂತ್ರಿ ಆಗಿದ್ದ ನರಸನಾಯಕನ ಕೈಗೆ ಒಪ್ಪಿಸ್ತಾರೆ. ಮಗನ್ನು ಒಪ್ಪಿಸ್ತಾ ಇದ್ದೀನಿ, ಸಾಮ್ರಾಜ್ಯನ ಒಪ್ಪಿಸ್ತಾ ಇದ್ದೀನಿ, ಎರಡನ್ನು ನೋಡ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ಮದು ನರಸನಾಯಕರೇ ಅಂತ ಹೇಳಿ ಅವರು ಭಾಷೆ ಇಟ್ಟು ಭಾಷೆ ತಗೊಂಡು ಇವರು ಪ್ರಾಣ ಬಿಟ್ಟಿರ್ತಾರೆ. ಅದನ್ನೇ ಮಾಡ್ತಾರೆ ನರ್ಸ ನರಸನಾಯಕರು ಮಾಡ್ತಾರೆ. ನರಸನಾಯಕನ ತಂದೆಯಾದ ಈಶ್ವರ ನಾಯಕನು ತಂದೆ ನರಸಿಂಹನ ಎಲ್ಲ ಸಾಹಸ ಕಾರ್ಯಗಳಲ್ಲಿ ಅತಿಶಯವಾಗಿ ಬೆಂಬಲವಾಗಿದ್ದನು. ನರಸನಾಯಕರಲ್ಲದೆ ಅವರ ತಂದೆ ಈಶ್ವರ ನಾಯಕರು ಸಹ ಸಾಳುವ ನರಸಿಂಹರಾಯನ ಸೈನ್ಯದಲ್ಲಿದ್ದು ಅವನು ಮಾಡಿದ ಪ್ರತಿ ಯುದ್ಧಗಳಲ್ಲಿ ಭುಜಕ್ಕೆ ಭುಜ ಕೊಟ್ಟು ನಿಂತು ಹೋರಾಡಿ ವಿಜಯಲಕ್ಷ್ಮಿಯನ್ನ ವಿಜಯನಗರದ ಕೊರಳಿಗೆ ಹಾಕಿರ್ತಾರೆ. ಹಾಗಾಗಿ ನರ ತರುವಾಯ ನರಸನಾಯಕನಾದರೂ ತಂದೆ ನರಸಿಂಹನ ಸಾಮ್ರಾಜ್ಯ ಕಾರ್ಯದಲ್ಲಿ ಬಹಳ ಸಹಾಯಕನಾಗಿದ್ದನು. ಇದನ್ನು ನಾವು ನೋಡಿದ್ದೀವಿ. ಸಾಳುವ ನರಸಿಂಹರಾಯನ್ಗೆ ಅವನ ಯುದ್ಧವನ್ನು ಗೆಲ್ಲೋದಕ್ಕೆ ನರಸಿಂಹರ ನಮ್ಮ ನರಸನಾಯಕನು ಬಹಳ ಸಹಾಯಕನಾಗಿರ್ತಾನೆ. ರಾಜ್ಯ ಕ್ರಾಂತಿಯಿಂದ ಸಾಮ್ರಾಜ್ಯವನ್ನು ಗಳಿಸಿದ ಸಾಳುವ ವಂಶದ ಆಳ್ವಿಕೆಯು ಸ್ಥಾಪಿತವಾಗಿದ್ದರೂ ಸುಸ್ಥಿರವಾಗಿರಲಿಲ್ಲ. ಇದಕ್ಕಾಗಿ ನರಸನಾಯಕನಂತ ಬಲಿಷ್ಠ ನಾಯಕನ ಅವಶ್ಯಕತೆ ಬಹಳವಾಗಿದ್ದಿತು ಅಲ್ವೇ? ಸುಸ್ಥಿರವಾಗಿರ್ಲಿಲ್ಲ. ಸುಸ್ಥಿರವಾಗಿ ನಿಂತ್ಕೋಬೇಕು ಅಂದ್ರೆ ನರಸನಾಯಕರು, ಈಶ್ವರ ನಾಯಕರು ಇವರೆಲ್ಲರ ಸಪೋರ್ಟ್ ಬೇಕಾಗಿತ್ತು. ಆದುದರಿಂದ ಸ್ವಾಭಾವಿಕವಾಗಿಯೇ ಸಾಮ್ರಾಜ್ಯದ ಅಧಿಕಾರವು ನರಸನಾಯಕನ ಕಡೆ ಒಲಿಯಿತು. ನೋಡ್ರಿ, ಆ?
ಅಧಿಕಾರ ಧೈರ್ಯ ಸಾಹಸೇ ಲಕ್ಷ್ಮಿ. ಎಗೇನ್ ನಾನು ಇದನ್ನೇ ಹೇಳ್ತಾ ಇದ್ದೀನಿ, ಅಧಿಕಾರ ಲಕ್ಷ್ಮಿ ಯಾರಿಗೆ ಧೈರ್ಯ ಇರುತ್ತೆ, ಯಾರಿಗೆ ಕೆಪಾಸಿಟಿ ಇರುತ್ತೆ ಅವ್ರಿಗೆ ಒಲಿತಾಳೆ. ನರಸನಾಯಕನಿಗೆ ಎಲ್ಲವೂ ಇತ್ತು, ಕೆಪಾಸಿಟಿ ಇತ್ತು, ಧೈರ್ಯ ಇತ್ತು, ಸಾಹಸವಿತ್ತು, ಲಕ್ಷ್ಮಿ ಅವನಿಗೆ ಒಲಿದಳು. ಇಂಥ ರಾಜಪ್ರತಿನಿಧಿಯು ರಾಜ್ಯ ಚಾಲಕನೂ ಆದ ನರಸನಾಯಕನು ಈ ಪರಿಸ್ಥಿತಿಯ ಲಾಭವನ್ನು ತೆಗೆದುಕೊಂಡು ತನ್ನ ವರ್ಚಸ್ಸನ್ನು ಹೆಚ್ಚು ಹೆಚ್ಚು ಬೆಳೆಸಿಕೊಳ್ಳಲಿಕ್ಕೆ ತನ್ನ ಅಧಿಕಾರದ ಉಪಯೋಗವನ್ನು ಮಾಡಿಕೊಂಡನು. ಅಫ್ಕೋರ್ಸ್ ಬೆಳಿಬೇಕು ಅಂದಾಗ ನಾವೆಲ್ಲ ಸೋರ್ಸ್ಗಳನ್ನ ನಾವು ಬೆಳೆಸ್ಕೊತಾ ಇರ್ತೀವಿ ಅಲ್ವಾ? ಮರ ಬೆಳಿಬೇಕು ಅಂದ್ರೆ ಹೇಗೆ ಮಣ್ಣಿನಲ್ಲಿರುವ ಸಾರವನ್ನ ಹೀರಿ ಮರ ಬೆಳೆಯುತ್ತದೆಯೋ ಹಾಗೆ ರಾಜ್ಯದ ಸಾರವನ್ನೆಲ್ಲ ಹೀರಿಕೊಂಡು, ಅಧಿಕಾರದ ಸಾರವನ್ನ ಹೀರಿಕೊಂಡು ನರಸನಾಯಕ ತಾನು ಬೆಳೀತಾನೆ, ರಾಜ್ಯವನ್ನು ಉಳಿಸ್ತಾನೆ, ತಾನೂ ಬೆಳೀತಾನೆ. ಈತನು ಮೊದಮೊದಲು ಅರಸು ನರಸಿಂಹನ ಅಂದ್ರೆ ಇಮ್ಮಡಿ ನರಸಿಂಹನ ಹೆಸರಿನಿಂದ ಆಡಳಿತವನ್ನು ನಡೆಸುತ್ತಾ ಮುಂದೆ ಬರಬರುತ್ತಾ ಅವನನ್ನ ಬದಿಗಿರಿಸಿ ತಾನೇ ಸರ್ವಾಧಿಕಾರಿಯಾಗಿ ರಾಜ್ಯವಾಳತೊಡಗಿದನು. ಈ ಸ್ಟೋರಿ ಎಲ್ಲ ಕೇಳಿದ್ದೀರಾ ಅಲ್ವಾ? ಜ್ಞಾಪಿಸ್ಕೊಳ್ಳಿ. ಎರಡನೇ ಕೃಷ್ಣರಾಜ ಒಡೆಯರು, ಹೈದರಲಿ ಅಂದ್ರೆ ಟಿಪ್ಪು ಸುಲ್ತಾನ್, ಇದೇ ಸ್ಟೋರಿ ಅಲ್ವೇನ್ರಿ? ಇದೇ ಸ್ಟೋರಿ ತಾನೆ. ಹೈದರಲಿಯ ಕಾಲದಲ್ಲಿ ಇಮ್ಮಡಿ ಎರಡನೇ ಕೃಷ್ಣರಾಜ ಒಡೆಯರನ್ನ ಸಿಂಹಾಸನದ ಮೇಲಿಟ್ಟು ಸಾವಿರದ ಏಳ್ನೂರ ಅರವತ್ತೆರಡರಿಂದ ಸಾವಿರದ ಏಳ್ನೂರ ಸಾವಿರದ ಏಳ್ನೂರ ಎಂಬತ್ತೆರಡರವರೆಗೆ ಹೈದರಲಿ ಅವರ ಹೆಸರಿನಲ್ಲಿ ರಾಜ್ಯಭಾರ ಮಾಡ್ತಾನೆ. ಟಿಪ್ಪು ಸುಲ್ತಾನರು ಬಂದ್ಮೇಲೆ ಅವರನ್ನ ಪಕ್ಕಕ್ಕೆ ಸರಿಸಿ ತಾನೇ ರಾಜ ಅಂತ ಮಾಡ್ತಾನೆ. History repeats. ಇದು ಮೊದಲು ಅಲ್ಲ, ಇದು ಕೊನೆನೂ ಅಲ್ಲ. ಟಿಪ್ಪು ಸುಲ್ತಾನ್ ಹುಟ್ಟೋದಕ್ಕೂ ಮುಂಚೆ ನೂರಾರು ವರ್ಷಗಳ ಮುಂಚೆ, ಆ ಇನ್ನೂರು ವರ್ಷಗಳ ಮುಂಚೆ ಸಾಳುವ ನರಸಿಂಹರಾಯನ ಮಗ ಇಮ್ಮಡಿ ನರಸಿಂಹನಿಗೂ ಇದೇ ಕಥೆ ಆಗಿತ್ತು ಅಲ್ವಾ? ಈತನು ಮೊದಮೊದಲು ಅರಸು ಇಮ್ಮಡಿ ನರಸಿಂಹನ ಹೆಸರಿನಿಂದ ರಾಜ್ಯವನ್ನು ನಡೆಸುತ್ತಾ ಮುಂದೆ ಬರುಬರುತ್ತಾ ಆತನನ್ನು ಬದಿಗಿರಿಸಿ ತಾನೇ ಸರ್ವಾಧಿಕಾರಿಯಾಗಿ ರಾಜ್ಯವಾಳತೊಡಗಿದನು. ಫೋರ್ಟೀನ್ ನೈಂಟಿ ನೈನ್ ನೋಡಿ ಅದು. ಆದುದರಿಂದ ಇಮ್ಮಡಿ ನರಸಿಂಹನ ಆಳ್ವಿಕೆ ಅಂದ್ರೆ ಹೆಚ್ಚು ಕಡಿಮೆ ನರಸನಾಯಕನ ಆಳ್ವಿಕೆ. ಸಿ ಅಲ್ಲೇ ಅದಾದದ್ ಮುನ್ನೂರು ವರ್ಷ ಮೈಸೂರಲ್ಲಿ ನೋಡೋಣ ನಾವು, ಇಷ್ಟೇ ವ್ಯತ್ಯಾಸ. ಆದುದರಿಂದಲೇ ನರಸನಾಯಕನ ಅಲ್ಲಲ್ಲ, ಇಷ್ಟರಿಂದಲೇ ಈಗ ಯಾರನ್ನ ಇಮ್ಮಡಿ ನರಸಿಂಹನ ಪಕ್ಕಕ್ಕಿಟ್ಟು ಅವನ ಹೆಸರಲ್ಲಿ ರಾಜ್ಯಭಾರ ಮಾಡ್ತಿದ್ನಲ್ಲ, ಇಷ್ಟರಿಂದಲೇ ಇವನ ಮಹತ್ವಾಕಾಂಕ್ಷೆಯು ತೃಪ್ತಿ ಆಗಲಿಲ್ಲ. ಮಹತ್ವಾಕಾಂಕ್ಷೆ ಅನ್ನೋದು ಎದೆಯಲ್ಲಿ ಧಗ ಧಗ ಧಗನೆ ಉರಿಯುವ ಬೆಂಕಿ, ಅದು ಸಿಕ್ಕದ್ ಎಲ್ಲವನ್ನ ದಹಿಸಿ ತಾನು ನುಂಗಿ ಬಿಡುತ್ತದೆ. ಅಧಿಕಾರ ಮದವು ಈತನನ್ನು ಇದಕ್ಕೂ ಮುಂದಿನ ಹೆಜ್ಜೆಗೆ ಪ್ರೇರೇಪಿಸಿತು, ನೂಕಿತು. ತನ್ನ ಕೈಗೊಂಬೆಯಾದ ನಾಮಧಾರಿ ಅರಸನನ್ನು ತನ್ನ ಮಾರ್ಗದಿಂದಲೇ ದೂರ ಮಾಡಿ ನಾನೇ ಸಂಪೂರ್ಣ ಸಾಮ್ರಾಜ್ಯಾಧಿಪತಿಯಾಗಬೇಕೆಂಬ ಹವ್ಯಾಸವು ಆತನನ್ನು ಆವರಿಸಿತು. ಅಧಿಕಾರದ ಆಸೆ ಎಂತೆಂಥ ಕೆಲಸವನ್ನು ಮಾಡಿಸ್ಬಿಡುತ್ತೇನೆ. ಕೆಲಸ ಮಾಡ್ತಿರೋ ನಾನು, ಯುದ್ಧ ಮಾಡ್ತಿರೋ ನಾನು, ಕಷ್ಟ ಬೀಳ್ತಿರೋ ನಾನು, ರಕ್ತ ಹರಿಸ್ತಿರೋ ನಾನು, ಬೆವರು ಹರಿಸ್ತಾರ ನಾನು, ಇವನ್ ಯಾಕೆ ರಾಜ ಅನ್ಲಿ ನಾನು ಇಮ್ಮಡಿ ನರಸಿಂಹನ್ನ? ಅವನ್ ಪಕ್ಕಕ್ಕೆ ಸರ್ಸು ಹತ್ಲ ಕಡೆ ಒಂದೇ ಪರ್ಮನೆಂಟ್ ಆಗಿ ಅವನನ್ನ ಪಕ್ಕಕ್ಕೆ ಹಾಕ್ಬಿಟ್ಟು ನಾನೇ ರಾಜ ಅನ್ಸ್ಕೊಂಡ್ಬಿಡ್ಬೇಕು ಅನ್ನೋ ಆಸೆ ಬಂದ್ಬಿಡ್ತೀವಿ ಅವನಿಗೆ. ಚಿಕ್ಕವನಾದ, ಚಿಕ್ಕ ಹುಡುಗ ಹಾಕಣ್ರಿ ಪಾಪ ಇಮ್ಮಡಿ ನರಸಿಂಹ, ಚಿಕ್ಕವನಾದ ಇಮ್ಮಡಿ ರಾಯನನ್ನು ಚೆನ್ನಾಗಿ ಸಂರಕ್ಷಿಸಬೇಕ ನೆವವನ್ನು ಬೀರುತ್ತಾ ಅವನನ್ನು ಗೃಹಬಂಧನದಲ್ಲಿರಿಸಲಾಯಿತು. ಎಲ್ಲ ಮಾಡೋದಿದೆ.
ಎಲ್ಲ ಮಾಡೋದಿದೇನೆ ಅಲ್ವಾ? ಅವ್ನು ಚಿಕ್ಕ ಹುಡುಗ, ಅವನಿಗೆ ಸೆಕ್ಯೂರಿಟಿ ಬೇಕು, ಮನೆಯಿಂದ ಈಚೆ ಬರಬೇಡಿ, ಅಲ್ಲಿ ಕರ್ಕೊಂಡು ಹೋಗ್ಬೇಡಿ, ಇಲ್ಲಿ ಕರ್ಕೊಂಡು ಹೋಗ್ಬೇಡಿ ಅಂತೇಳಿ ಅವನ್ನ ಹೌಸ್ ಅರೆಸ್ಟ್ ಮಾಡ್ಬಿಡ್ತಾನೆ. ಮುಂದೆ ಆತನನ್ನು ಪೆನುಕೊಂಡೆಗೆ ಇಟ್ಟಿದ್ದನು. ವಿಜಯನಗರದಲ್ಲಿ ಇವನಿಗೆ ಸುರಕ್ಷತೆ ಇಲ್ಲ, ಪೆನುಕೊಂಡೆಯಲ್ಲಿ ಇರಿಸಿ ಅಂತ ವಿಜಯನಗರದಿಂದ ಪುನಃ ಪೆನುಕೊಂಡೆಗೆ ಶಿಫ್ಟ್ ಮಾಡ್ಬಿಟ್ಟ. ಅಲ್ಲಿಂದ ಅವನ ಕೊಲೆಗೂ ಪ್ರಯತ್ನಿಸಲಾಯಿತು. ಕ್ಯಾ ಬಾತೆ. ಹ್ಮ್ ಅಧಿಕಾರ ಅನ್ನೋಂಥದ್ದು ಸರ್ವೈವಲ್ ಆಫ್ the fittest. ಮೊದಲಿಂದನೂ ನಾ ಇದೇ ಹೇಳ್ಕೊಂಡ್ ಬಂದಿದ್ದೀನಿ. ಯಾರಿಗೆ ಜಾಸ್ತಿ ಬಲವೋ, ಜಿಸ್ಕಿ ಲಾಠಿ ಉಸ್ಕಿ ಭೈಸ್, ಯಾರ ಕೈಯಲ್ಲಿ ದೊಣ್ಣೆ ಇದೆಯೋ ಅವನದೇ ಅವನದೇ ಎಮ್ಮೆ ಇದ್ದಂಗೆ. ಯಾರ ಕೈಯಲ್ಲಿ ಅಧಿಕಾರವಿದೆಯೋ, ಯಾರ ಕೈಯಲ್ಲಿ ಸಾಹಸವಿದೆಯೋ ಅವನದೇ ರಾಜ್ಯ. ಹಾಗಾಗಿ ನರಸನಾಯಕ ಇವನನ್ನ ಈ ಪೆನುಕೊಂಡೆಗಟ್ಬಿಟ್ಟು ಅಲ್ಲಿಂದ ಅವನನ್ನು ಎತ್ತೇ ಬಿಡಕ್ ನೋಡ್ತಾನೆ. ಆದರೆ ಸುದೈವದಿಂದ ಇಮ್ಮಡಿ ನರಸಿಂಹನು ಬದುಕಿಕೊಂಡು ಮುಂದೆ ಕೆಲ ವರ್ಷಗಳು ಬಾಳಿದನು. ವಿಧಿಯಾಟವೆಂಥದು ನೋಡಿ, ನರಸನಾಯಕನೇ ಇಮ್ಮಡಿ ನರಸಿಂಹನ ಮುಂದೆ ಅಕಾಲ ಮರಣಕ್ಕೀಡಬೇಕಾಯಿತು. <laughs> ಇಷ್ಟೆಲ್ಲ ಮಹತ್ವಾಕಾಂಕ್ಷೆಯಿಂದ ರಾಜ್ಯವನ್ನ ಆಳ್ತಿದ್ದಂಥ ನರಸನಾಯಕನೇ ಯಾವ ಹುಡುಗನನ್ನ ಬಂಧಿಸಿ ಅವನನ್ನ ಕೊಲೆಗೆ ಪ್ರಯತ್ನಿಸಿದನೋ ಅವನ ಕಣ್ಣು ಮುಂದೆ ತಾನು ಪ್ರಾಣ ಕೊಡಬೇಕಾಯಿತು. ನೋಡ್ರಿ, ಹ ಪರಲೋಕಕ್ಕೆ ಪ್ರಯಾಣ ಮಾಡಬೇಕಾಯ್ತು. ಆಯ್ತಾ? ನರ್ಸಿ ನರಸನಾಯಕನು ಯಶಸ್ವಿಯಾಗಿ ರಾಜ್ಯವನ್ನು ಆಳಿದನು, ಅದರಲ್ಲಿ ಎರಡನೇ ಅನುಮಾನವೇ ಇಲ್ಲ. ಈತನು ಕರ್ತೃತ್ವಶಾಲಿಯಾಗಿದ್ದನು ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ ಅಂತ ಇತಿಹಾಸಕಾರರು ಬರೀತಾರೆ. ಈತನಿಂದ ಸಾಮ್ರಾಜ್ಯವು ವಿಸ್ತಾರಗೊಳ್ಳಲಿಲ್ಲವಾದರೂ, ನರಸನಾಯಕ ಯುದ್ಧ ಮಾಡಿ ಸಾಮ್ರಾಜ್ಯನ ವಿಸ್ತಾರ ಮಾಡಲಿಲ್ಲವಾದರೂ, ಸಾಳೋ ನರಸಿಂಹರಾಯರು ಇದ್ದಾಗ ಎಷ್ಟು ಬಿಟ್ಟು ಹೋಗಿದ್ರಲ್ಲ ಅದರಲ್ಲಿ ಒಂದಿಂಚು ಕಡಿಮೆ ಆಗದೆ ಇದ್ದಂಗೆ ಅದನ್ನು ಕಾಪಾಡ್ದಂತ ಕೀರ್ತಿ ನಾಯ ನರಸನಾಯಕನಿಗೆ ಸಲ್ಲುತ್ತೆ. ಅದೇ ಇಂಪಾರ್ಟೆಂಟ್ ಅಲ್ವೇನ್ರಿ? ಅಪ್ಪ ಬಿಟ್ಟು ಹತ್ತು ಎಕರೆ ಹೊಲಾನ ನೀನ್ ಇಪ್ಪತ್ತು ಎಕರೆ ಮಾಡದೇ ಇದ್ರು ನಿನ್ ಯೋಗ್ಯತೆಗೆ ಹತ್ತು ಎಕರೆನ ಹತ್ತು ಎಕರೆ ಹಂಗೆ ಉಳಿಸ್ಕೊಂಬಿಟ್ರು ನೀನ್ ದೊಡ್ಡವನು ಅಲ್ವಾ? ಅದನ್ನ ಬಿಟ್ಬಿಟ್ಟು ನಾನು ಕುದುರೆ ಮಾಡಿ ಜೂಜಾಡ್ತೀನಿ, ಎಣ್ಣೆ ಹೊಡಿತೀನಿ ಅಂದ್ಬಿಟ್ಟು ಎಲ್ಲಾನು ಮಾರ್ಕೊಂಬಿಟ್ರೆ ನೀನೊಬ್ಬ ಅಟ್ರ್ ಫ್ಲಾಪ್. ಆದರೆ ನರಸನಾಯಕ ಎಷ್ಟು ಎಕರೆ ಜಾಗ ವಿಜಯನಗರ ಸಾಮ್ರಾಜ್ಯದಲ್ಲಿ ಸಾಳೋ ನರಸಿಂಹರಾಯರು ಬಿಟ್ಟಿದ್ರೋ ಅಷ್ಟೆಕರೆ ಜಾಗನ ಉಳಿಸ್ಕೊಂಡ. ಸಾಮ್ರಾಜ್ಯವನ್ನು ಸ್ಥಿರಗೊಳಿಸಲು ಹೆಣಗಿದನು. ಸಾಮ್ರಾಜ್ಯದಲ್ಲಿ ಸ್ಥಿರ ಶಾಂತಿಯನ್ನ ಸ್ಥಿರಗೊಳಿಸೋದಕ್ಕೆ ಹೆಣಗಿದ ಪಾಪ. ವಿಜಯನಗರಕ್ಕೆ ಎರವಾದ ಗೋವೆ ಮೊದಲಾದ ಪ್ರದೇಶಗಳನ್ನು ಗೆದೆಯಲು ಪ್ರಯತ್ನಿಸಿದನು. ಪ್ರಯತ್ನ ಪಟ್ಟ ಇವನು, ಗೋವಾನ ಗೆಲ್ಲೋದಕ್ಕೆ, ಬೆಳಗಾಂ ಗೆಲ್ಲೋದಕ್ಕೆ ಪ್ರಯತ್ನ ಪಟ್ಟ, ಆಗ್ಲಿಲ್ಲ. ಈತನ ಅಧಿಕಾರವು ಹಂಗ್ ಲಂಕೆಯವರೆಗೆ ಹಬ್ಬಿತ್ತು. ಅಗೇನ್ ಇವನು ಒಬ್ಬ ದಕ್ಷಿಣ ಸಮುದ್ರಾಧಿಪತಿ ಅಂತ ಬಿರುದು ತಕ್ಕೋತಾನೆ. ಈ ಕಡೆ ಗೋವಾ ಬೆಳಗಾಂ ಸಿಗದೆ ಇದ್ರು ಈ ಕಡೆ ಲಂಕಾವರೆಗೂ ಹೋಗಿದ್ದ ಇವನು. ಲಕ್ಕಣ್ಣ ದಂಡೇಶ, ಇಮ್ಮಡಿ ದೇವರಾಯ ಎಲ್ಲ ಹೇಗೆ ಲಂಕೆವರೆಗೆ ಹೋಗಿ ದಕ್ಷಿಣ ಸಮುದ್ರಾಧಿಪತಿ ಅಂತ ಬಿರುದು ತಕ್ಕೊಂಡಿದ್ರೋ, ಈ ಹಿಂದೆ ನಾನು ಹೇಳ್ದಾಗೆ ಈ ನರಸನಾಯಕನು ಸಹ ದಕ್ಷಿಣ ಸಮುದ್ರಾಧಿಪತಿ ಅಂತ ಬಿರುದು ನನಗೂ ಇರ್ಲಿ, ನಾನು ಲಂಕೆವರೆಗೆ ಹೋಗಿ ಗೆದ್ಕೊಂಡ್ ಬಂದಿದ್ದೀನಿ ಅಂತ ತಾನು ಇಟ್ಕೊಂಡಿರ್ತಾನೆ. ಆಯ್ತಾ? ಈ ಮೇರೆಗೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತರಿಂದ ಸಾಮ್ರಾಜ್ಯದ ಸೂತ್ರಧಾರನಾಗಿ ಸಾಮ್ರಾಜ್ಯವನ್ನು ಆಳಿದ ನರಸನಾಯಕನು ಸಾವಿರದ ಐನೂರ ಮೂರರಲ್ಲಿ ಕಾಲವಶನಾದನು. ನಾನಾಗ್ಲೇ ಹೇಳ್ದಂಗೆ ತೀರ್ಕೊಳ್ತಾನೆ. ಈತನ ಮರಣಾನಂತರ ಇಮ್ಮಡಿ ನರಸಿಂಹನು ಕೆಲ ಕಾಲಕ್ಕೆ ಸ್ವತಂತ್ರ ಪ್ರಾಪ್ತವಾಯಿತು. ಅಯ್ಯಪ್ಪ, ಓದ್ದ ಬಿಡಪ್ಪ ಇವನು.
ಹೋದ ಕಣೆಯ, ನನ್ನನ್ನು ಇಂಚಿಂಚು ಕಾಡಿ ನನ್ನ ಗೃಹಬಂಧನದಲ್ಲಿಟ್ಟು ನನ್ನ ಕೊಲೆಗೂ ಪ್ರಯತ್ನ ಪಟ್ಟಿದ್ದಂಥ ನರಸನಾಯಕ ಓದ್ನಲ್ಲಯ್ಯ ಅಂತ ಈ ಇಮ್ಮಡಿ ನರಸಿಂಹ, ಸಾಳುವ ನರಸಿಂಹರಾಯರ ಮಕ್ಕಳಾದಂಥ ಇಮ್ಮಡಿ ನರಸಿಂಹರು ನಿಟ್ಟುಸಿರು ಬಿಡ್ತಾರೆ. ಆತನ ಮುಂದೆ ಮೂರ್ನಾಲ್ಕು ವರ್ಷಗಳ ಕಾಲ ಅರಸೊತ್ತಿಗೆಯನ್ನು ಅನುಭವಿಸಿದನು. ಅದಾದ್ಮೇಲೆ ಮೂರ್ನಾಲ್ಕು ವರ್ಷ. ಸಿ, ಇದೇನು ಇದೇನು ಅನ್ಸುತ್ತೆ ಅಂತಂದ್ರೆ, ಯಾವುದೇ ದೊಡ್ಡ ಬಿಸ್ನೆಸ್ಸು, ಯಾವುದೇ ಮನೆ, ಯಾವುದೇ ಒಂದು ಸಾಮ್ರಾಜ್ಯ ಸರಿಯಾದವ್ರ ಕೈಲಿದ್ರೆ ನಡೆಯುತ್ತೆ. ಆದ್ರೆ ಸರಿಯಾದವ್ರು ಎಷ್ಟು ವರ್ಷ ಇರ್ತಾರ್ರಿ? ಆ every every good thing has an end ಅಂದಂಗೆ ಎಲ್ಲ ಹಗಲುಗಳಿಗೂ ಒಂದು ಸೂರ್ಯಾಸ್ತ ಇದ್ದೇ ಇರ್ತದೆ, ಎಲ್ಲ ಹಗಲುಗಳಿಗೂ ಒಂದು ರಾತ್ರಿ ಇರುತ್ತೆ, ಎಲ್ಲ ರಾತ್ರಿಗಳಿಗೂ ಒಂದು ಹಗಲಿರುತ್ತೆ. ಹಾ ವಿಜಯನಗರ ಸಾಮ್ರಾಜ್ಯ ಏರ್ತು ಇಳೀತು, ಏರ್ತು ಇಳೀತು, ಏರ್ತು ಇಳೀತು ಅಲ್ವಾ? ಸೊ ಎಲ್ಲ ಸಾಮ್ರಾಜ್ಯಗಳು ಹಾಗೆ, ಮೈಸೂರು, ವಿಜಯನಗರ, ನೀವು ಯಾವ್ಯಾವ ತಗೋತೀರ ಎಲ್ಲಾನು ಹಾಗೇನೆ. ಇವನ ಆಳ್ವಿಕೆಯಲ್ಲಿಯೇ ಪೋರ್ಚುಗೀಸರು ದಕ್ಷಿಣ ಭಾರತದ ದಂಡೆಯ ಮೇಲೆ ಮೊದಲು ಕಾಲಿಟ್ಟರು. ಇದು ಐತಿಹಾಸಿಕವಾಗಿ ನೋಡ್ಕೋಬೇಕಾದಂಥದ್ದು. Vasco da Gama, the entry of Vasco da Gama. ಇಲ್ಲಿಗೆ ಮೊದಲು ಬಂದ ಪೋರ್ಚುಗೀಸ ವಾಸ್ಕೋಡ ಗಾಮ ಸಾವಿರದ ನಾನೂರ ತೊಂಬತ್ನಾಲ್ಕರಲ್ಲಿ ಪಶ್ಚಿಮ ದಂಡೆಯ ಮೇಲಿನ ಕ್ಯಾಲಿಕಟ್ ನಗರಕ್ಕೆ ಬಂದು ವ್ಯಾಪಾರ ಸಂಬಂಧಗಳನ್ನು ಬೆಳೆಸಲು ಯತ್ನಿಸಿದನು. Vasco da Gama fourteen ninety four ಅಲ್ಲಿ ಬಂದ. I am sorry, fourteen ninety eight, sorry, ಇದು ಫೋರ್ಟೀನ್ ನೈಂಟಿ ಏಟ್ ಇವರು ಬರ್ದಿರೋದು, ಸಾರಿ. ಫೋರ್ಟೀನ್ ನೈಂಟಿ ಏಟ್ ಅಲ್ಲಿ ಪಶ್ಚಿಮ ದಂಡೆಯ ಮೇಲಿನ ಕ್ಯಾಲಿಕಟ್ ಬಂದರಕ್ಕೆ ಬಂದು ವ್ಯಾಪಾರ ಸಂಬಂಧಗಳನ್ನು ಬೆಳೆಸಲು ಯತ್ನಿಸಿದನು. ವಾಸ್ಕೋಡಿಗಾಮ ಬಂದ ಇವನ ಕಾಲದಲ್ಲಿ ಐದಾರು ವರ್ಷಗಳವರೆಗೆ ಹೋರಾಡಿ ಕ್ಯಾಲಿಕಟ್ನಲ್ಲಿ ಕಾರ್ಯಾಲಯವನ್ನು ಸ್ಥಾಪಿಸಿದನು. ಸಾವಿರದ ಐನೂರ ಮೂರರಲ್ಲಿ ಕ್ಯಾಲಿಕಟ್ಟಲ್ಲಿ ಒಂದು ಆಫೀಸ್ ತೆಗೆದ ವಾಸ್ಕೋಡಿಗಾಮ. ಬಳಿಕ ಅಲ್ಮೀಡನು ಪೋರ್ಚುಗೀಸರ ಅರಸನಿಂದ ಹಿಂದೂಸ್ತಾನದ ತೀರ ಪ್ರದೇಶದ ಅಧಿಕಾರಿಯಾಗಿ ನೇಮಿಸಲ್ಪಟ್ಟನು ಅಲ್ಮೀಡಾ ಅನ್ನೋನು. ಈತನು ವಿಜಯನಗರ ಸಾಮ್ರಾಜ್ಯದೊಡನೆ ಹಿತ ಸಂಬಂಧವನ್ನು ಬೆಳೆಸಬೇಕೆಂದು ಬರೆದು ನರಸಿಂಹರಾಯನನ್ನು ಭಟ್ಕಳದಲ್ಲಿ ಕಾರ್ಯಾಲಯವನ್ನು ಕಟ್ಟಿಕೊಳ್ಳಲಿಕ್ಕೆ ಅಪ್ಪಣೆಯನ್ನು ಕೇಳಿದನು. ಸಾವಿರದ ಐನೂರ ಐದರಲ್ಲಿ ಈ ಅಲ್ಮೀಡಾ ಅನ್ನೋನು ವಾಸ್ಕೋಡಿಗಾಮನ ಅಸಿಸ್ಟೆಂಟು ಈ ಇಮ್ಮಡಿ ನರಸಿಂಹನ ಆಸ್ಥಾನಕ್ಕೆ ಬರ್ತಾನೆ. ಬಂದು ನಮಗೆ ಭಟ್ಕಳ ಬಂದ್ರಲ್ಲ ಒಂದು ಆಫೀಸ್ ಹಾಕೋಬೇಕು, ಅನುಮತಿ ಕೊಡಿ ನೀವು ಅಂತ ಕೇಳ್ತಾನೆ. ಇದೇ ವರ್ಷ ರಾಯನು ಬಹುಮನಿಯವರಿಂದ ಗೋವೆಯನ್ನು ಕಸಿದುಕೊಳ್ಳಲು ಗಣ್ ದಂಡನ್ನು ಕಳಿಸ್ಕೊಟ್ಟಿದ್ದ. ಆ ಈ ಪ್ರಯತ್ನ ಸಫಲವಾಗಲಿಲ್ಲ, ಸೋತು ವಾಪಸ್ ಬರ್ತಾರೆ. ನೋಡಿ ನೋಡಿ ಯಾವಾಗ ನೀವು ವೀಕ್ ಆಗಿರ್ತೀರಿ, ಒಳಗೆ ಒಲವಿಲ್ಲ, ಒಳಗೆ ಬಲವಿಲ್ಲ. ಅದು ಇನ್ನೊಂದ್ಸರಿ ರಿಪೀಟ್ ಆಗುತ್ತೆ. ರಾಜ್ಯ ಕ್ರಾಂತಿ, ಅಧಿಕಾರ ಅತಿಕ್ರಮಗಳ ಗಲಭೆಯಲ್ಲಿ ರಾಜ್ಯ ಪ್ರಜೆಗಳಿಗೆ ಕೆಲ ಮಟ್ಟಗಳಿಗೆ ಅಪಾಯಗಳು ಸಂಭವಿಸದೇ ಇರಲಿಲ್ಲ. ಇವನು ಅಂಥ ಇಮ್ಮಡಿ ನರಸಿಂಹ ಅಂಥ ಫೈಟರ್ ಏನಲ್ಲ ರೀ. ನರಸಿಂಹನಾಯಕನ ಕೃಪೆಯಿಂದ ಇಷ್ಟು ವರ್ಷ ವಿಜಯನಗರ ಸಾಮ್ರಾಜ್ಯ ಉಳ್ಕೊಂಡಿತ್ತು. ಅವನು ಹೋಗ್ಬಿಟ್ಟ, ಮತ್ತು ವಿಜಯನಗರ ಸಾಮ್ರಾಜ್ಯ ಅಪಾಯಕ್ಕೆ ಸಿಗಾಕೋತು. ಆಡಳಿತದಲ್ಲಿ ಕೆಲವೆಡೆ ಶಿಥಿಲತೆಯು ಉಂಟಾಯಿತು. ಇಂಥ ಸಂಧಿಯನ್ನು ನೋಡಿಕೊಂಡು ಉಮ್ಮತ್ತೂರಿನ ಒಡೆಯನಾದ ವೀರನಂಜರಾಜನು ವೀರನಂಜರಾಜ ಈತನ ರಾಜ್ಯವು ಮೈಸೂರು ಮತ್ತು ಕೊಯಮತ್ತೂರು ಜಿಲ್ಲೆ. ಉಮ್ಮತ್ತೂರು ಅಂತಿದೆಯಲ್ಲ ಈ ಚಾಮರಾಜನಗರದಲ್ಲಿ ಉಮ್ಮತ್ತೂರು, ಆ ಉಮ್ಮತ್ತೂರಿನ ಒಡೆಯ ವೀರನಂಜರಾಜನು ನೆರೆಹೊರೆಯ ಪ್ರದೇಶದಲ್ಲಿ ದಾಳಿ ಇಟ್ಟು ತನ್ನ ರಾಜ್ಯವನ್ನು ವಿಸ್ತಾರಗೊಳಿಸತೊಡಗಿದನು ಫೋರ್ಟೀನ್ ನೈಂಟಿ ನೈನ್. ಅಂದ್ರೆ ವಿ ಉಮ್ಮತ್ತೂರಿನ ಒಡೆಯ ಯಾವಾಗ ತನ್ನ ದೊರೆ, ವಿಜಯನಗರದ ದೊರೆ ವೀಕ್ ಆಗ್ಬಿಟ್ಟ, ತಾನು ಸ್ಟ್ರಾಂಗ್ ಆಗಿ ತನ್ನ ಅಕ್ಕಪಕ್ಕ ಎಲ್ಲ ಇವನು ಆಕ್ರಮಣ ಮಾಡ್ಕೊಂಡು ತಾನು ಬೆಳೆಯಕ್ಕೆ ಶುರುವಾದ. ಅಫ್ಕೋರ್ಸ್ ಅಲ್ಲಿ ವೀಕ್ ಆದ್ರೆ ಇಲ್ಲಿ ಸ್ಟ್ರಾಂಗ್ ಅಲ್ವಾ? ಆದುದರಿಂದ ಕೆಲವೆಡೆ ದಕ್ಷಿಣ ಆರ್ಕಾಟ್, ರಾಮನಾಡ್ ಜಿಲ್ಲೆಗಳು ಭಾರವಾಗಿ, ತೆರಿಗೆಗಳು ಭಾರವಾಗಿ ಅಧಿಕಾರದ ಬಲಿಮೆಯು ಅಸಹ್ಯ ಉಂಟಾಯಿತು. ಇವರೆಲ್ಲ ಏನ್ ಮಾಡ್ತಾರೆ ಗೊತ್ತೇನ್ರಿ? ಯಾರಾದ್ರೂ ಇಮಿಡಿಯೇಟ್ ಆಗಿ ಬೆಳಿಬೇಕು ಅಂತಂದ್ರೆ ದುಡ್ಡು ಹೆಂಗ್ ಬರುತ್ತೆ? ಡಬಲ್ the tax. ಜನಗಳನ್ನ ಹಾಕಿ ರುಬ್ಬೋದು, ಜನಗಳನ್ನ ಕಬ್ಬಿನ ಸಿಪ್ಪೆ ತರ ಸುಲಿಯೋದು. ಜನಗಳೆಲ್ಲ ದೇಶಭ್ರಷ್ಟರಾಜರು. ಅದರಿಂದ ಪ್ರಜಾಜನರಲ್ಲಿ ಅಸಂತೋಷವು ಉಂಟಾಗಿ ಒಕ್ಕಲಿಗರು ಹೊಲಮನೆಗಳನ್ನು ತೊಲಗಿ ದೇಶಭ್ರಷ್ಟರಾದರು. ಒಕ್ಕಲಿಗರು ಅಂದ್ರೆ ಎಲ್ಲ ಜನ, ಯಾರು ಜಮೀನು ಭೂಮಿ ಕಾಣಿ ಮಾಡ್ತಿದ್ರು ಅವ್ರನ್ನ ಒಕ್ಕಲಿಗರು ಅಂತ ಇವ್ರು ಹೇಳೋದು. ಎಲ್ಲರೂ ಹೊಲಮನೆಗಳನ್ನು ತೊಲಗಿ ಅಂದ್ರೆ ಬಿಟ್ಟು ದೇಶಭ್ರಷ್ಟರಾದರು. ಅದಕ್ಕಾಗಿ ಆವಾಗ ಸಾಮೋಪಾಯಗಳನ್ನು ಕೈಗೊಳ್ಳಬೇಕಾಯ್ತು ಸಾವಿರದ ಐನೂರ ನಾಲ್ಕರಲ್ಲಿ. ಓಡಾಟವ್ರು ಜನ ಎಲ್ಲ ಊರ್ ಊರೇ ಬಿಟ್ಟು ಹೊಂಟೋದ್ರು, ಊರ್ ಊರೇ ಬಿಟ್ಟು ಹೊಂಟೋದ್ರು. ನೋಡಿ, ನಿಮ್ಗೆ ಈಗೊಂದು ಹೇಳ್ತೀನಿ, ಈಗೊಂದು ಆಶ್ಚರ್ಯ ಅನ್ಸ್ಬೋದು. ನೀವು ಬೆಂಗಳೂರಲ್ಲಿ ಇರ್ತೀರಾ ಅಥವಾ ಮೈಸೂರಲ್ಲಿ ಇರ್ತೀರಾ ಅಥವಾ ತುಮಕೂರಲ್ಲಿ ಇರ್ತೀರಾ, ನಿಮ್ಮ ಮನೆ ದೇವರು ಯಾವುದೋ ಎಲ್ಲೋ ಅದ್ವಾನಿ ಹತ್ರ ಎಲ್ಲೋ ಯಾವುದೋ ಒಂದು ಈಶ್ವರನೋ ಇಲ್ಲ ಒಂದು ಬನಶಂಕರಿ ಅಮ್ಮನೋ ಅಂತ ಇರ್ತಾರೆ. ನಾನು ಮೈಸೂರಲ್ಲಿ ಎಷ್ಟೋ ಜನ ನೋಡಿದ್ದೀನಿ, ಮನೆ ದೇವ್ರು ಆದಪ್ಪ ಅಂದ್ರೆ ಅಲ್ಲಿ ಉತ್ತರ ಉತ್ತರ ಕರ್ನಾಟಕದ ಬನಶಂಕರಿ ಅಮ್ಮ ಅಂತಾರೆ. ಉತ್ತರ ಕರ್ನಾಟಕದ ಬನಶಂಕರಿ ಅಮ್ಮನಿಗೂ ಮೈಸೂರಲ್ಲಿ ಹುಟ್ಟಿರೋರ್ಗೂ ಏನಪ್ಪ ಸಂಬಂಧ ಅಂದ್ರೆ, ಇವ್ರು ಇಂಥ ಕಾಲಘಟ್ಟದಲ್ಲಿ ಊರನ್ನ ತೊರೆದು ಈ ಕಡೆ ಬಂದಿರ್ತಾರೆ, ಅದೇ ಅದರ ಅರ್ಥ. ಅರ್ಥ ಆಯ್ತಾ ಈಗ ನಿಮ್ಗೆ? ಅರ್ಥ ಆಯ್ತಾ ನಿಮ್ಮ ಮನೆ ದೇವ್ರು ಯಾಕೆ ಅಲ್ಲಿದೆ, ನೀವ್ ಯಾಕೆ ಇಲ್ಲಿದ್ದೀರಾ ಅಂದ್ರೆ ಅದೇ ಕಾರಣ. ನಿಮ್ಮ ಪೂರ್ವಜರು ಯಾರು ಅಲ್ಲಿದ್ದವರು ಅಲ್ಲಿ ಬ ರಾಜನ ಕಾಟವನ್ನ ತಡೆಯಕ್ಕಾಗದೆ, ಟ್ಯಾಕ್ಸ್ ಕಟ್ಟಕ್ಕಾಗದೆ ಓಡ್ ಬಂದ್ಬಿಟ್ಟಿರ್ತಾರೆ, ಮತಾಂತರ ತಡೆಯಕ್ಕಾಗದೆ ಓಡ್ ಬಂದ್ಬಿಟ್ಟಿರ್ತಾರೆ. ಬರ್ತಾ ಮನೆ ದೇವ್ರನ್ನ ತಮ್ಮ ಎದೆಯೊಳಗೆ ಇಟ್ಕೊಂಡ್ ಬಂದಿರ್ತಾರೆ. ಇಲ್ಲಿ ಬಂದು ಆ ಮನೆ ದೇವ್ರನ್ನ ಆರಾಧನೆ ಮಾಡ್ತಾನೇ ಇರ್ತಾರೆ. ಈ ಪ್ರಜಾಪ್ರಭುತ್ವ ಬಂದ್ಮೇಲೆ ಹೋಗಕ್ಕಾಗಿರುತ್ತೆ. ಹೋಗಿ ವರ್ಷಕ್ಕೊಂದ್ಸಲ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರಲ್ವೇ ನೀವು ಮನೆ ದೇವ್ರಿಗೆ ಹೋಗ್ತೀವಿ ಅಂತ? ನಿಮ್ಮ ಮನೆ ದೇವ್ರು ಮುನ್ನೂರು ನಾನ್ನೂರು ಕಿಲೋಮೀಟರ್ ದೂರ ಇದ್ರು ನೀವು ಹುಡ್ಕೊಂಡು ಹೋಗ್ತಿರಲ್ಲ. ಯಾಕೆ ಅಲ್ಲಿಂದ ಮನೆ ದೇವ್ರು ಇಲ್ಲಿವರೆಗೆ ಬಂದಿದೆ ಅಂತಂದ್ರೆ ನಿಮ್ ಪೂರ್ವಜರು ಅಲ್ಲಿದ್ರು, ಆ ಟ್ಯಾಕ್ಸೇಷನ್ ತಡೆಯಕ್ಕಾಗದೆ ಇಲ್ಲಿಗೆ ಬಂದ್ರು, ನೀವು ಹುಡ್ಕೊಂಡು ಈಗ ಹೋಗ್ತಾ ಇದ್ದೀರಾ. ಅರ್ಥ ಆಯ್ತಾ? ಇತಿಹಾಸ ಯಾಕೆ ಓದ್ಬೇಕು ಅಂತ ಗೊತ್ತಾಯ್ತಾ ಈಗ ನಿಮ್ಗೆ? ಇದೆಲ್ಲದಕ್ಕೂ ಬೇಕಂದ್ರೆ ಇತಿಹಾಸ. ನಮ್ಮ ದಿನನಿತ್ಯದ ಹಾಸು ಹೋಗ್ತಲ್ಲಿ ಇತಿಹಾಸ ಬೇಕು. ಅರ್ಥ ಆಯ್ತಾ? ಧರ್ಮನಿಷ್ಠೆಯಲ್ಲಿಯೂ ವಿದ್ಯಾಪಕ್ಷಪಾತದಲ್ಲಿಯೂ ಇಮ್ಮಡಿ ನರಸಿಂಹನು ತಂದೆಯ ಪರಂಪರೆಯನ್ನು ಎತ್ತಿ ಹಿಡಿದನು. ಪಾಪ ಇವನಿಗೆ ಅಂಥ ಫೈಟರ್ ಅಲ್ಲದೆ ಇದ್ರುವೆ ಧರ್ಮನಿಷ್ಠನಾಗಿದ್ದ. ವಿದ್ಯಾಪಕ್ಷಪಾತಿ, ವಿದ್ಯಾಪಕ್ಷಪಾತಿ ಅಂದ್ರೆ ಯಾರು ವಿದ್ಯಾವಂತರ ಅವನ ಕಡೆ ಇರ್ತಾರೆ.
ತಂದೆಯ ಪರಂಪರೆಯನ್ನು ಎತ್ತಿ ಹಿಡಿದ ತಂದೆ ಅದೇ ರೀತಿ ಇದ್ದ. ಈತ ವಿದ್ಯಾಸಂಪನ್ನರು ಸತ್ಪಾತ್ರರು ಆದ ಅನೇಕ ಪಂಡಿತರಿಗೆ ಹೇರಳವಾಗಿ ದಾನ ಧರ್ಮಗಳನ್ನು ಮಾಡಿದನು, ಕಲಾವಿದರನ್ನ ಪ್ರೋತ್ಸಾಹಿಸಿದನು. ಇವೆಲ್ಲ ರಾಜರ ರಾಜರ ಗುಣಗಳು ಎಲ್ಲವನ್ನ ಮಾಡ್ದ. ಇಟಾಲಿಯನ್ ಪ್ರವಾಸಿಯಾದ ವರ್ಥೇಮನು ಆ ಕಾಲದ ವಿಜಯನಗರವನ್ನು ಕಂಡು ಹೀಗೆ ಬಣ್ಣಿಸಿರುವನು. ಸಾವಿರದ ಐನೂರ ಐದರಲ್ಲಿ ಇಟಾಲಿಯನ್ ಟ್ರಾವೆಲರ್ ಒಬ್ಬ ವರ್ಥೇಮನು ಅಂತ ಬಂದಿರ್ತಾನೆ, ವರ್ಥೇಮ ಅಂತ ಒಬ್ಬ ಬಂದಿರ್ತಾನೆ ಐನೂರ ಐದರಲ್ಲಿ, ಸಾವಿರದ ಐನೂರ ಐದರಲ್ಲಿ ಬಂದಿರ್ತಾನೆ. ಅವನು ವಿಜಯನಗರವನ್ನು ನೋಡಿ ಹೇಗೆ ವರ್ಣಿಸ್ತಾನೆ ಅಂತಂದ್ರೆ, ವಿಜಯನಗರವು ಅತಿ ವಿಸ್ತಾರವೂ ಸುರಕ್ಷಿತವೂ ಆದ ಪಟ್ಟಣವು. ವಿಜಯನಗರವು ಅತಿ ವಿಸ್ತಾರವೂ ಸುರಕ್ಷಿತವೂ ಆದ ಪಟ್ಟಣವು. ಈ ನಗರಿಯು ಸಮೃದ್ಧವೂ ಸಕಲ ಸಾಧನಗಳಿಂದ ಪರಿಪೂರ್ಣವೂ ಆಗಿದೆ. ಈ ನಗರವು ಸಮೃದ್ಧಿಯೂ ಸಕಲ ಸಾಧನಗಳಿಂದ ಪರಿಪೂರ್ಣವೂ ಆಗಿದೆ. ಅಂದ್ರೆ ನೀರು ನೆರಳುಗೆ ತೊಂದರೆನೇ ಇಲ್ಲ, ಆಹಾರಕ್ಕೆ ತೊಂದರೆನೇ ಇಲ್ಲ ಅಂತ ಅರ್ಥ. ಇದು ಬಹ ಬಹು ರಮಣೀಯವಾದ ಪ್ರದೇಶದಲ್ಲಿ ನೆಲೆಸಿದೆ. ಇದರ ವಾಯುಗುಣವು ಉತ್ಕೃಷ್ಟವಾಗಿದೆ. ಇದರ ಅರಸನ ಬಳಿಯಲ್ಲಿ ಯಾವಾಗಲೂ ನಲವತ್ತು ಸಾವಿರ ಕುದುರೆಗಳು. ಕೃಷ್ಣದೇವರಾಯ ಬರೋದಕ್ಕೆ ಮುಂಚೆ ಇದು ನಲವತ್ತು ಸಾವಿರ ಕುದುರೆಗಳು, ನಾನ್ನೂರು ಆನೆಗಳು ಇರುವವು. ಆನೆಗಳ ಮೇಲೆ ಆರು ಜನರು ಕುಳ್ಳಿರಬಲ್ಲರು. ಒಂದು ಆನೆ ಮೇಲೆ ಆರು ಜನ. ಆನೆಗಳ ಸೊಂಡಿಲಿಗೆ ಕತ್ತಿಯನ್ನು ಕಟ್ಟಿರುವರು. ಆನೆಗಳ ಸೊಂಡಿಲಿಗೆ ಎರಡು ಕಡೆ ಕತ್ತಿ ಕಟ್ಬಿಟ್ಟು ಆನೆ ಒಂದ್ಸಲಿ ಹಿಂಗಂದ ಅಂದ್ರೆ ಇಬ್ರು ಕಚಕ್. ನೋಡ್ರಿ ಫೈಟ್ ನೋಡ್ರಿ ಹೆಂಗಿರ್ತಾ ಇತ್ತು. ಆರ್ ಜನ ಮೇಲ್ ಕುತ್ಕೊಂಡು ಆನೆಗೂ ಎರಡು ಕತ್ತಿ ಕಟ್ಬಿಟ್ಟೆ, ಅದ್ ಎರಡು ಹಿಂಗಂತ ತಕ್ಷಣ ಇಬ್ರು ಲಚಕ್ ಪಚಕ್ ಮುಗದಾಯ್ತು. ಸೂಪರ್ ರೇ. ರಾಜನು ಎರಡು ಗೇಣು ಉದ್ದವಾದ ಚಿನ್ನದ ಜರತಾರಿ ಟೊಪ್ಪಿಯನ್ನು ಧರಿಸಿರುವನು. ಎರಡು ಗೇಣು ಉದ್ದವಾದ ಚಿನ್ನದ ಜರತಾರಿ ಟೊಪ್ಪಿ ರಾಜ. ನೀವು ತಿರುಪತಿಲಿ ನೋಡಿಲ್ವಾ ಕೃಷ್ಣದೇವರಾಯಂದು ಚಿನ್ನದ ಟೊಪ್ಪಿ ಹಿಂಗ್ ಕೇಮಿಕೊಂಡು ನಿಂತಿರೋದು ಕೃಷ್ಣದೇವರಾಯರು ತಿರುಪತಿಲಿದೆ. ನೀವು ಹೋದಾಗ ನೆಕ್ಸ್ಟ್ ಅಬ್ಸರ್ವ್ ಮಾಡಿದ್ರೆ ಮೇಲೆ ಹಿಂಗಿದೆ ಒಂದು ತಲೆ ಮೇಲೆ. ರಾಜನು ಎರಡು ಗೇಣು ಉದ್ದವಾದ ಚಿನ್ನದ ಜರತಾರಿ ಪೇಟವನ್ನು ಟೊಪ್ಪು ಧರಿಸಿರುವನು. ಆತನ ಕುದುರೆಯು ಆಭರಣಗಳಿಂದ ಅಲಂಕೃತವಾಗಿದ್ದು, ನೋಡಿ ಇಲ್ಲಿ ಅವನೇನ್ ಹೇಳ್ತಾನೆ, ಈ ರಾಜ ಕೂತ್ಕೋತಾನಲ್ಲ, ಅಂದ್ರೆ ಇಮ್ಮಡಿ ನರಸಿಂಹ ಕೂತ್ಕೋತಾನಲ್ಲ ರಾಜ, ಅವನು ಕುದುರೆನ ಎಷ್ಟು ಚಿನ್ನ ಬೆಳ್ಳಿ ವಜ್ರಾಭರಣಗಳಿಂದ ಅಲಂಕೃತ ಮಾಡಿರ್ತಾರೆ ಅಂದ್ರೆ ಅದರ ಬೆಲೆ ನಮ್ಮ ಇಟಲಿಯಲ್ಲಿರುವ ಎಷ್ಟೋ ಪಟ್ಟಣಗಳನ್ನು ತಗೊಂಡ್ಬಿಡ್ಬೋದಂತೆ. ನೋಡ್ರಿ ವಿಜಯನಗರದ ಸಂಪತ್ತು ಎಷ್ಟಿತ್ತು ನೋಡ್ರಿ. ರಾಜನ ಕುದುರೆ ಮೇಲಿದ್ದ ಆಭರಣಗಳಿಂದ ಇಟಲಿನೇ ಖರೀದಿ ಮಾಡ್ಬೋದಾಗಿತ್ತಲ್ರಿ ನಾವು. ಈಗ ಯುರೋಪ್ ಟೂರ್ ಅಂತ ಹೋಯ್ತಾರಲ್ರಿ ನಮ್ ಜನ. ಹೆಂಗೆಲ್ಲ ವೈಭವದಿಂದ ಮೆರಿತು ವಿಜಯನಗರ ಅನ್ನೋದಕ್ಕೆ ಇದು ಸಾಕ್ಷಿ. ಆ? ಅದರ ಬೆಲೆಯು ನಮ್ಮಲ್ಲಿನ ಎಷ್ಟೋ ಪಟ್ಟಣಗಳನ್ನ ಮಿಕ್ಕಬಹುದು. ಇಮ್ಮಡಿ ನರಸಿಂಹನಿಗೆ ನರಸಿಂಹರಾಜ ದೇವಪ್ಪನೆಂಬ ಇಬ್ಬರು ಮಕ್ಕಳಿದ್ರು. ಇಮ್ಮಡಿ ನರಸಿಂಹನು ಸಾವಿರದ ಐನೂರ ಆರರಲ್ಲಿ ಮರಣ ಹೊಂದಿದನು. ಆಯ್ತಾ. ಈತನ ತರುವಾಯ ನರಸನಾಯಕನ ಮಗನಾದ ವೀರ ನರಸಿಂಹನು ಸಿಂಹಾಸನವನ್ನು ಸೆಳೆದುಕೊಂಡು ಆಳತೊಡಗಿದ್ದುದರಿಂದ ಸಾಳುವ ಮನೆತನ ಇಲ್ಲಿಗೆ ಅಂತ್ಯವಾಯಿತು.
ನೋಡ್ರಿ, ಸಾಳುವ ನರಸಿಂಹರಾಯರೊಬ್ಬರೇ ವಿಜಯನಗರವನ್ನ ಮೇಲೆತ್ತಿದ್ರು ಈಶ್ವರ ನಾಯಕ ನರಸನಾಯಕರ ಸಹಾಯದಿಂದ. ಸಾಳುವ ನರಸಿಂಹರಾಯ ಮಗನಾದಂಥ ಇಮ್ಮಡಿ ನರಸಿಂಹ ಪಟ್ಟಕ್ಕೆ ಬಂದಾಗ ಇದೇ ನರಸನಾಯಕರ ಅವ್ನು ಸಪೋರ್ಟ್ ಮಾಡಿದ್ರು. ಫಸ್ಟ್ ಅವನ ಗೃಹಬಂಧನದಲ್ಲಿಟ್ಟು ವಿಜಯನಗರವನ್ನ ಕಾಪಾಡಿದ್ರು. ಅವ್ರು ತೀರ್ಕೊಂಡ್ಮೇಲೆ ಈ ಇಮ್ಮಡಿ ನರಸಿಂಹ ತಾನೊಂದಷ್ಟು ರಾಜ್ಯಭಾರ ಮಾಡ್ದ, ಆದ್ರೆ ಅಲ್ಲಲ್ಲಿ ಶಿಥಿಲಗೊಂಡ್ಬಿಟ್ಟಿತ್ತು. ತಾನು ಬೇಗ ಸಾವಿರದ ಐನೂರ ಆರರಲ್ಲಿ ಮರಣ ಹೊಂದಿಬಿಟ್ಟ. ಅವನು ಮರಣ ಹೊಂದಿದ್ರು, ಅವನ ಎರಡು ಮಕ್ಕಳಿದ್ರು ಅವರನ್ನು ಪಕ್ಕಕ್ಕೆ ತಳ್ಳಿ ನರಸನಾಯಕನ ಮಗನಾದಂಥ ವೀರ ನರಸಿಂಹ ಸಿಂಹಾಸನವನ್ನು ತೆಕ್ಕೆಗೆ ತಗೊಂಡ್ಬಿಟ್ಟ. Again survival of the fittest, ಜಿಸ್ಕಿ ಲಾಟಿ ಉಸ್ಕಿ ಬೇಸ್. ಸೊ ಅಲ್ಲಿಗೆ ಸಾಳುವನ ಸಾಳುವ ವಂಶ ಅಧಿಕೃತವಾಗಿ ಕೊನೆಗೊಂಡು ಬಿಡುತ್ತೆ. ನೋಡಿ, ಸಾಳುವ ವಂಶ ಇದ್ದಿದ್ದೇ ಸ್ವಲ್ಪ ವರ್ಷ ರೀ, ಇಪ್ಪತ್ತೊಂದು ವರ್ಷ ಸಾಳುವ ವಂಶ ಇದ್ದಿದ್ದು ಬರೀ ಇಪ್ಪತ್ತೊಂದು ವರ್ಷ. ಇಪ್ಪತ್ತೊಂದು ವರ್ಷದಲ್ಲಿ ಏನಾಯಿತು? ಸಾಳುವರ ಈ ಆಳ್ವಿಕೆಯಲ್ಲಿ ಕನ್ನಡ ಸಾಹಿತ್ಯ ಪ್ರಪಂಚವು ಮುಂದುವರಿಯಿತು. ವೀರಶೈವ ಕವಿಗಳಾದ ಚತುರ್ಮುಖ ಬೊಮ್ಮರಸ ಮತ್ತು ಸಿಂಗಿರಾಜ ಇವರುಗಳು ರೇವಣಸಿದ್ದೇಶ್ವರ ಪುರಾಣ ಮತ್ತು ಮಲಬಸವರಾಜ ಚರಿತ್ರೆಗಳನ್ನು ಬರೆದರು. ನಿಜಗುಣ ಶಿವಯೋಗಿಗಳು ಅನುಭವಸಾರ, ವಿವೇಕ ಚಿಂತಾಮಣಿ ಮುಂತಾದ ಗ್ರಂಥಗಳನ್ನು ರಚಿಸಿದರು. ಬ್ರಾಹ್ಮಣ ಕವಿಯಾದ ಕುಮಾರ ವಾಲ್ಮೀಕಿಯು ತೊರವೆ ರಾಮಾಯಣವನ್ನು ಬರೆದನು. ಮಾಧ್ವಯತಿಗಳಾದ ಶ್ರೀಪಾದರಾಯರು ಕೀರ್ತನೆಗಳನ್ನು ರಚಿಸಿದರು. ಜೈನ ಕವಿಯಾದ ಕೋಟೇಶ್ವರನು ಜೀವಂಧರ ಷಟ್ಪದಿಯನ್ನು ಬರೆದನು. ನೋಡ್ರಿ, ಕವಿಗಳು ಹೇಗೆ ಹರಡ್ಕೊಂಡ್ರು ಅಂದ್ರೆ, ನೀವು ಗಿಡಕ್ಕೆ ಒಳ್ಳೆ ಗೊಬ್ಬರ ಹಾಕಿದ್ರೆ ಒಳ್ಳೆ ಹೂ ಹರಳದ ಹಾಗೆ ಈ ಕವಿಗಳನ್ನ ತುಂಬಾ ಚೆನ್ನಾಗಿ ರಾಜರು ಪೋಷಣೆ ಮಾಡಿದ್ರಿಂದ ಇಷ್ಟೆಲ್ಲ ಗ್ರಂಥ ಸಾಹಿತ್ಯ ರಚನೆ ಆಯ್ತು ಅಲ್ವಾ? ಸಂಗಮರನ್ನ ಬದುಕಿ ಸರಿಸಿ ವಿಜಯನಗರ ಸಾಮ್ರಾಜ್ಯವನ್ನು ಸಂಪಾದಿಸಿ ಸಾಳುವ ಮನೆತನ ಹೀಗೆ ಸುಮಾರು ಇಪ್ಪತ್ತೊಂದು ವರ್ಷ ರಾಜ್ಯವಾಯಿತು. ಅದರಲ್ಲಿಯೂ ಐದಾರು ವರ್ಷಗಳವರೆಗೆ ನರಸನಾಯಕನೇ ಪ್ರತ್ಯಕ್ಷವಾಗಿ ರಾಜ್ಯ ಸೂತ್ರಗಳನ್ನು ನಡೆಸಿದನು. ಅಂತೂ ಸಾಳುವ ಮನೆತನದ ಆಳ್ವಿಕೆಯು ಅಲ್ಪಕಾಲಿಕವಾದರೂ, ಅಂದ್ರೆ ಸ್ವಲ್ಪ ಕಾಲವಾದರೂ ಒಟ್ಟಿನ ಮೇಲೆ ವಿಜಯನಗರ ಸಾಮ್ರಾಜ್ಯಕ್ಕೆ ಉಪಕಾರಕವಾಯಿತು ಅಲ್ವೇನ್ರಿ? ಇದೊಂದು ಸ್ಟಾಪ್ ಗ್ಯಾಪ್, ಅದು ಬಹಳ ಇಂಪಾರ್ಟೆಂಟ್. ಈ stop gap is very important. ಆ ಲಿಂಕ್ ಬಹಳ ಇಂಪಾರ್ಟೆಂಟ್. ಈ ಲಿಂಕ್ ಇಲ್ಲ ಅಂದ್ರೆ ತಪ್ಪೋಗ್ಬಿಡೋದು. ಸಂಗಮ ಮನೆತನದಿಂದ ತುಳುವ ವಂಶ ವಾಪಸ್ ಬರೋವ್ರಿಗೆ, ತುಳುವ ವಂಶ ಯಾರು? ಕೃಷ್ಣದೇವರಾಯ. ಅವ್ರು ಬರೋವ್ರಿಗೆ ಮಧ್ಯ ಸಾಳುವ ವಂಶ ಬಂದು ಅಷ್ಟು ಗ್ಯಾಪನ್ನು ಫಿಲ್ ಮಾಡ್ತು. That is more important. ಅರಾಜಕತೆಯ ಬಿರುಗಾಳಿಗೆ ಸಿಲುಕಿದ ವಿಜಯನಗರ ಸಾಮ್ರಾಜ್ಯ ನೌಕೆಯು ವಿನಾಶದ ಬಂಡೆಗಲ್ಲಿಗೆ ಭರದಿಂದ ಸಾಗಿ ಬಡಿಯುವುದರಲ್ಲಿತ್ತು. ವಿಜಯನಗರವೆಂಬ ನೌಕೆ ವಿನಾಶದ ಬಿರುಗಾಳಿಗೆ ಸಿಕ್ಕಿ ಬಂಡೆಗೆ ಗುದ್ದಿ ಚೂರು ಚೂರಾಗುವಂತ ಕಾಲದಲ್ಲಿ ಸಾಳುವ ನರಸಿಂಗನಂತ ಕರ್ಣಧಾರನು ಒದಗದಿದ್ದರೆ ಅದು ಒಡೆದು ಚೂರು ಚೂರಾಗಬಹುದಿತ್ತು. ಘೋರವಾದ ಈ ಗಂಡಾಂತರದಿಂದ ತಪ್ಪಿಸಿದ ವಿಜಯನಗರ ಸಾಮ್ರಾಜ್ಯವನ್ನು ಉಳಿಸಿದ ಶ್ರೇಯಸ್ಸು ಸಾಳುವ ನರಸಿಂಗರಾಯರಿಗೂ ಆತನಿಂದ ಸಾಳುವ ವಂಶಕ್ಕೂ ಸಲ್ಲುವುದು ಅಂತ ಬರೀತಾರೆ. ಹೌದಲ್ವೇನ್ರಿ? ಪ್ರಾತಸ್ಮರಣೀಯ ಸಾಳುವ ನರಸಿಂಗರಾಯರು ವಿಜಯನಗರ ಸಾಮ್ರಾಜ್ಯವನ್ನು ಮುಳುಗುವುದರಿಂದ ಮೇಲೆತ್ತಿ ನಿಲ್ಲಿಸಿ ಹಕ್ಕಬುಕ್ಕರ ಸಾಲಿನಲ್ಲಿ ನಿಲ್ಲಿಸಬಹುದಾದಂಥ ಪ್ರಾತಸ್ಮರಣೀಯ ಸಾಳುವ ನರಸಿಂಹರಾಯರಿಗೆ ನಮ್ಮೆಲ್ಲರ ಹೃದಯಪೂರ್ವಕ ನಮನ ಅಲ್ವೇನ್ರಿ? ನಾವೆಲ್ಲ ಎಷ್ಟು ಮನಸ್ಸಿನಲ್ಲಿ ಸಾರ್ಥಕತೆಯನ್ನು ಅನುಭವಿಸ್ತೀವಿ ಈ ಕಥೆಗಳನ್ನು ಓದಿದಾಗ ಅಲ್ವಾ? ಇದನ್ನೆಲ್ಲ ಪದೇ ಪದೇ ಓದ್ತಾ ಇರಬೇಕು. ನಾಳೆ ನೋಡೋಣ.